ಈಶ್ವರಪ್ಪ ಹಿಂಗ ಒದರಿ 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 ಈಗ ಕುಂತಾನ ಅದಕ್ಕ ಮಾನ್ಯವೇ ಮುದಿ ಕೇಳ್ತಿತ್ತು ಹಳ್ಳಿಯಾಗ ನನಗೆ ಒಂದ್ ಎಮ್ಮಿ ಕರ ಅವ್ರ ಮನೆಗೆ ಹಿಂಗತಿತ್ತು ಇಲ್ಲೇ ನಮ್ ಬಿಜಾಪುರ ಅಖಂಡ ಜಿಲ್ಲೊಂದು ಐತಿವಿ ಎಮ್ಮಿ ದೊಡ್ಡ ಎಮ್ಮಿ ದೊಡ್ಡ ಎಮ್ಮಿ ಅಖಂಡ ಬಿಜಾಪುರ ಜಿಲ್ಲಾದಾಗ ಒಂದು ದೊಡ್ಡ ಎಮ್ಮಿ ಐತಿ ಗೊತ್ತಿಲ್ಲ ಅವನ ಚೂಟು ಪೂಟು ಹಾಕೊಂಡು ಒಂದು ಬಿಸಿ ಹಾಕೊಂಡು ಹಾಡತಾನ ಎಲ್ಲಾ ಜಾತಿಗೂ ಬೇಯ್ತಾನ ಮತ ಸಮಾಜದವ್ರಿಗೆ ಓಟ್ ಹಾಕ್ಬೇಡ ಅಂತಾನ ಪಂಚಮ ಸಾಲರಿಗೆ ಓಟ್ ಹಾಕ್ಬೇಡ ಅಂತಾನ ಅಲ್ಪಸಂಖ್ಯಾತರಿಗೆ ಓಟ್ ಹಾಕ್ಬೇಡ ಅಂತಾನ ಅದು ಓದಾಕತ್ತತಿ ಬಹಳ ದಿವಸ ಅದು ಎಮ್ಮಿ ಕರ ಗೊಡ್ಡಿ ಗೊಡ್ಡಿ ಎಮ್ಮಿ ಅದು ಅದು ಹೆಂಗ ಇಲ್ಲ ಏನೂ ಇಲ್ಲ ಅದು ಅದಕ್ಕೆ ಓದಲ ಚಟ ಬಿತ್ ಬಿಡತ್ತಿ ಅದಕ್ಕೆ ಮಣ್ಣು ಹೇಳಿ ಸೂಕ್ಷ್ಮವಾಗಿ ನೀನೇನು ಪಂಚಮ ಸಾಲಿ ಒಬ್ಬರ ಹುಟ್ಟಿಲ್ಲ ನಿನ್ನಿಂತ್ರ ಏನು ಪಂಚಮ ಸಾಲಿ ಸಮಾಜ ಇರ್ತಿಲ್ಲ ನಿಂದೇನು ಇಲ್ಲ ನೀನ ಬಾಯಿ ಬಂದ್ ಮಾಡಿದಿ ಬಹಳ ಚಲೋ ನೀನ್ ಇದೆ ಏನು ಮದ್ರುತ್ತದರುದ್ರ ಎತ್ತ ಅವ್ರಿಗೆ ಓಟ್ ಆಗ್ಬಾರಂತೆ ಅಂತ ಓಟಾಕ್ಬಂದ್ರಂತೆ ಇವ್ರಪ್ಪ ಮಾಡಿದ್ರೆ ದೇಶ ಇವ್ರ ಮಾಡಿದ ಜಾತಿ ನೀನು ಬಗ್ಗೆ ಮಾತಾಡ್ಕೊಳು ಏನ್ ಎಲ್ಲಿ ಹೋದಲ್ಯೋ ಅಲ್ಪಸಂಖ್ಯಾತರ ಬೇಯ್ಲು ಇವಾಗ ನಮ್ಮಾಗ ಹಿಂದ ಜೇರಿಯಸ್ ಆಗಿದ್ದಾಗ ಟಿಪ್ಪು ಸುಲ್ತಾನ್ ಕಪ್ಯೂ ಟಿಪು ಟಿಪ್ಪು ಸುಲ್ತಾನ್ ಕಡ್ಡಗಾನಿಕೊಂಡು ಇವ ಯತ್ನಾಳ ಎಲ್ಲಾ ಮಾಡ್ಯಾರ ಈಗ ಬೇಡ ಅಂದ್ಕೂಡ ಏನ್ ಎತ್ತಾಗ ಮಾತಾಡೋದು ಎಲ್ಲಾರು ಇವ್ನೊಬ್ಬರ ಹುಟ್ಟಿಟಾರ ಪಶ್ಚಿಮ ಸರ್ಯಾಗ ಮತ್ತ್ ಯಾರು ಹುಟ್ಟೇ ಇಲ್ಲ ಬೇರೆದು ಹ ಏನ್ ಈ ಜಿಲ್ಲಾದ ಈ ಎರಡು ಜಿಲ್ಲಾ ಗೊತ್ತಿಲ್ಲ ನಮಗೆ ಇವ ಎಲ್ಲಿ ಇದ್ದ ಅನ್ನೋದು ಅದಕ್ಕೆ ಬಾಯಿ ಬಂದ್ ಮಾಡಿದ್ರೆ ಚಲೋ